ಮಳೆಗಾಲದಲ್ಲಿ ಅಡಿಕೆ ತೋಟದ ನಿರ್ವಹಣೆ Arecanut garden maintenance during monsoon ಅತ್ಯಂತ ಪ್ರಮುಖವಾಗಿದೆ, ಏಕೆಂದರೆ ಈ ಹಂತದಲ್ಲಿ ನೀರಿನ ಒತ್ತಡ, ರೋಗ ಕೀಟಗಳು ಹಾಗೂ ಗಿಡಗಳ ಬೆಳವಣಿಗೆ ಮೇಲೆ ಹೆಚ್ಚಿನ ಪರಿಣಾಮ ಬೀರುತ್ತದೆ. ಇಲ್ಲಿ ಸಂಪೂರ್ಣ ನಿರ್ವಹಣಾ ಕ್ರಮಗಳ ಮಾಹಿತಿ ನೀಡಲಾಗಿದೆ. ಮೋಡದ ಜೊತೆ ಮಳೆ ಮಳೆಗಾಲದಲ್ಲಿ ಅಡಿಕೆ ತೋಟದ ಪ್ರಮುಖ ನಿರ್ವಹಣಾ ಕ್ರಮಗಳು. ಒಂದು. ನೀರಿನ ನಿಕಾಸಿ, ಡ್ರೈನೇಜ್. ಮಳೆಯ ನೀರು ತೋಟದಲ್ಲಿ ನಿಲ್ಲದಂತೆ ತಕ್ಷಣವಾದ ನಿಕಾಸಿ ವ್ಯವಸ್ಥೆ ಇರಬೇಕು. ತೋಟದ ಅಂಚಿನಲ್ಲಿ ವಿ ಆಕಾರದ ನೀರು ಹೋಗುವ ಹೊಂಡಗಳನ್ನು ಚೆನಲ್ಸ್ ತಯಾರಿಸಬೇಕು. ಕಣಿವೆ ಪ್ರದೇಶಗಳಲ್ಲಿ ಬಂಡ್ ಅಥವಾ ಓಪನ್ ಟ್ರೆಂಚ್ಗಳನ್ನು ಬಿಡಬೇಕು. ಎರಡು. ಗೊಬ್ಬರ ಹಾಕುವುದು, ಫರ್ಟಿಲೈಸರ್ ಅಪ್ಲಿಕೇಶನ್. ಮಳೆಯ ಆರಂಭದಲ್ಲಿ ಸಿಂಚನೆ ಗೊಬ್ಬರ, ಬೇಸಲ್ ಡೋಸ್ ಹಾಕುವುದು ಉತ್ತಮ. ಪ್ರತಿ ಗಿಡಕ್ಕೂ ಸರಾಸರಿ ಯೂರಿಯಾ ಯೂರಿಯಾ ನೂರರಿಂದ ನೂರ ಇಪ್ಪತ್ತು ಗ್ರಾಂ. ಸೂಪರ್ ಫಾಸ್ಫೇಟ್ ನೂರ ಅರವತ್ತರಿಂದ ಇನ್ನೂರು ಗ್ರಾಂ. ಮ್ಯೂರಿಯೇಟ್ ಆಫ್ ಪೊಟ್ಯಾಶ್ ಮೊಪ್ ನೂರ ನಲವತ್ತರಿಂದ ನೂರ ಅರವತ್ತು gram. Micronutrients zinc, boron, magnesium ಚಿಟಿಕೆಮಟ್ಟಿಗೆ ಸೇರಿಸಿ. ಮೂರು. ರೋಗ ಮತ್ತು ಕೀಟ ನಿಯಂತ್ರಣ. ಮಹಾಲೆ ರೋಗ, ಕೋಲೆರೋಗ ಮಳೆಗಾಲದಲ್ಲಿ ಸಾಮಾನ್ಯ. ನಿಯಂತ್ರಣಕ್ಕೆ ಒಂದು ಶೇಕಡಾ ಬೋರ್ಡೋ ಮಿಶ್ರಣವನ್ನು ಬೋರ್ಡೋ ಮಿಕ್ಸ್ಚರ್ ನೇರವಾಗಿ ನೋಟದಲ್ಲಿ ಸ್ಪ್ರೇ ಮಾಡುವುದು. ಪ್ರತಿ ಇಪ್ಪತ್ತರಿಂದ ಇಪ್ಪತ್ತೈದು ದಿನಗಳಿಗೊಮ್ಮೆ ಮರುಸ್ಪ್ರೇ ಮಾಡಿ. ಮೂಳೆ ಹುಳು ಅಥವಾ ಚೋಳ ಹುಳು ಕಂಡುಬಂದರೆ ಖಾತರಿಯಾಗಿ ಲೆಮ್ಡಾ ಸೈಹ್ಲೋಥ್ರಿನ್ ಅಥವಾ ಕ್ಲೋರೋಪೈರಿಫಾಸ್ ಔಷಧವನ್ನು ಬಳಸಿ. ನಾಲ್ಕು. ಕೋಲು ಮದ್ದು, ಸ್ಕಾರ್ಟಂಗ್ ಮತ್ತು ಕ್ಲೀನಂಗ್. ತಳಹದಿ ಎಲೆಗಳನ್ನು ಕತ್ತರಿಸಿ, ಗಿಡದ ತಳಭಾಗ ಸ್ವಚ್ಛವಾಗಿ ಇರಬೇಕು. ಕೊಳೆತ ಎಲೆಗಳು ಅಥವಾ ಹಳೆಯ ಕೋಲುಗಳು ರೋಗ ಹರಡುವ ಮೂಲವಾಗಬಾರದು. ಐದು. ಕಾಡು ಹುಲ್ಲು ನಿಯಂತ್ರಣ, ವೀಡ್ ಮ್ಯಾನೇಜ್ಮೆಂಟ್. ಮಳೆಯ ಸಮಯದಲ್ಲಿ ಹುಲ್ಲು ವೇಗವಾಗಿ ಬೆಳೆಯುತ್ತದೆ. ಗಡ್ಡೆಗಟ್ಟಲು, ಮಲ್ಚಂಗ್ ಅಥವಾ ಕೈಯಿಂದ ತೆಗೆಯುವುದು ಉತ್ತಮ. ಅಗತ್ಯವಿದ್ದರೆ ಸ್ಲ್ಯಾಶರ್ ಅಥವಾ ಲೈಟ್ ವೈಟ್ ಬ್ರಷ್ ಕಟರ್ ಬಳಸಿ. ಆರು. ಆಧಾರ ದಂಡ ಪರಿಶೀಲನೆ, ಸಪೋರ್ಟ್ ಪೋಲ್ಸ್. ಗಾಳಿಯ ಪರಿಣಾಮದಿಂದ ಗಿಡಗಳು ಬಿದ್ದು ಹೋಗದಂತೆ ಕೋಲು ಅಥವಾ ಹಗ್ಗದಿಂದ ಬೆಂಬಲ ನೀಡಬೇಕು. ಏಳು. ಹೆಚ್ಚು ಬೆಳವಣಿಗೆಯ ಯೋಜನೆ, ಗ್ರೋತ್ ಮ್ಯಾನೇಜ್ಮೆಂಟ್. ಮಳೆಗಾಲ ಅಡಿಕೆ ಗಿಡಗಳಿಗೆ ಉತ್ತಮ ಬೆಳವಣಿಗೆಯ ಹಂತವಾಗಿದೆ, ಹೀಗಾಗಿ ಮಾಂಜುಳಿಕೆ, ನ್ಯೂ ಸ್ಪೀರ್ ಎಲೆಗಳ ಬೆಳವಣಿಗೆ ಸಕ್ರಿಯವಾಗಿರುತ್ತದೆ. ಫಲವತ್ತತೆಯನ್ನು ಹೆಚ್ಚಿಸಲು ಹಸಿರು ಲೆಗ್ಯೂಮ್ ಗಿಡಗಳನ್ನು ಬೆಳೆಸಬಹುದು, ಎಕ್ಸ್, ಸನ್ಹಿಂಗ್, ಗ್ಲಿರಸೈಡಿಯಾ. ಎಂಟು. ಮರಗಳ ಕಡ್ಡಾಯ ಕಡಿತ. ತೋಟದಲ್ಲಿ ತಿವಿದ ಮರಗಳು, ತಾಳೆಗಳ ಕೊಳೆತ ಕೋಲುಗಳು ತೆಗೆಯಬೇಕು. ಹಳೆಯ ಚುಕ್ಕಿ ಕೋಲುಗಳು ಕತ್ತರಿಸಿ ಕೊಂಪೋಸ್ಟ್ ಮಾಡಬಹುದು. ಚೆಕ್ ಗುರುತು ಬಟನ್ ಹೆಚ್ಚಿನ ಸಲಹೆಗಳು. ಪ್ರತಿ ಹದಿನೈದರಿಂದ ಇಪ್ಪತ್ತು ದಿನಗಳಲ್ಲಿ ತೋಟ ವೀಕ್ಷಣೆ ಮಾಡಿ. ಹವಾಮಾನ ಭವಿಷ್ಯವಾಣಿ ನೋಡಿ ಅಗತ್ಯ ಕ್ರಮ ತೆಗೆದುಕೊಳ್ಳಿ. ಮಣ್ಣು ಪರೀಕ್ಷೆ ಮಾಡಿ ಗೊಬ್ಬರ ಯೋಜನೆ ಸಿದ್ಧಪಡಿಸಿ. ಟಿಪ್ಪಣಿಗಾಗಿ ಡೈರಿ ಇಟ್ಟುಕೊಳ್ಳಿ, ಯಾವ ದಿನ ಯಾವ ಕೆಲಸ ಮಾಡಲಾಗಿದೆ ಎಂದು. ನೀವು ಚಿತ್ರದುರ್ಗ ಜಿಲ್ಲೆಯಲ್ಲಿ ಇದ್ದರಿಂದ, ಮಳೆಯ ಪ್ರಮಾಣ ಏರುತ್ತಾ ಇರುತ್ತದೆ. ಆದ್ದರಿಂದ, ನೀರು ನಿಲ್ಲದಂತೆ ಜಾಗರೂಕತೆ, ರೋಗ ನಿಯಂತ್ರಣ ಮತ್ತು ತಕ್ಷಣದ ಸ್ಪ್ರೇ ಕಾರ್ಯಗಳಿಗೆ ಸಕಾಲದಲ್ಲಿ ತಯಾರಿ ಇರಬೇಕು.
ಹೆಚ್ಚು ಮಾಹಿತಿ ಅಥವಾ ವಿಶೇಷ ಸಮಸ್ಯೆಗಳನ್ನು ಎದುರಿಸುತ್ತಿದ್ರೆ ದಯವಿಟ್ಟು ವಿವರಿಸಿ, ಸ್ಪಷ್ಟ ಪರಿಹಾರ ನೀಡುತ್ತೇನೆ. ಖಂಡಿತವಾಗಿಯೂ. ಮಳೆಗಾಲದಲ್ಲಿ ಅಡಿಕೆ ತೋಟದ ನಿರ್ವಹಣೆ ಬಗ್ಗೆ ಇನ್ನೂ ಅಪ್ರಫೊಂಡಟ, ವಿಸ್ತೃತ ಮಾಹಿತಿಯನ್ನು ಕೆಳಗಿನ ಭಾಗಗಳಲ್ಲಿ ನೀಡಲಾಗಿದೆ. ಮೋಡದ ಜೊತೆ ಮಳೆ ಮಳೆಗಾಲದಲ್ಲಿ ಅಡಿಕೆ ತೋಟ, ವಿವರವಾದ ನಿರ್ವಹಣಾ ಮಾರ್ಗದರ್ಶನ. ಸಣ್ಣ ನೀಲಿ ವಜ್ರ ಒಂದು. ಮಣ್ಣು ಆರೋಗ್ಯದ ನಿರ್ವಹಣೆ, ಸೊಯಿಲ್ ಹೆಲ್ತ್ ಮ್ಯಾನೇಜ್ಮೆಂಟ್. ಚೆಕ್ ಗುರುತು ಬಟನ್ ಮಣ್ಣಿನಲ್ಲಿ ಗಾಳಿಚಲನೆ, ಏರ್ರೇಷನ್. ಮಳೆಗಾಲದಲ್ಲಿ ಮಣ್ಣು ಭಾರಿಯಾದರೂ ಆಮ್ಲಜನಕದ ಅಭಾವ ಉಂಟಾಗಬಾರದು. ವರ್ಷಕಾಲದ ಮೊದಲು ಸ್ವಲ್ಪ ಅಲೆಪ್ಪ ಅಥವಾ ಚೆಂಡಿ ಲೈಟ್ ಫೋಕಂಗ್ ಮಾಡಿ ಮಣ್ಣಿಗೆ ಗಾಳಿ ಹೋಗುವಂತೆ ಮಾಡುವುದು. ಚೆಕ್ ಗುರುತು ಬಟನ್ ಹಸಿರು ಗೊಬ್ಬರ, ಗ್ರೀನ್ ಮೆನ್ಯೂರ್ ಕ್ರೋಪ್ಸ್. ಸಣ್ಣ ಹಂಪು, ಸನ್ಹೆಂಪ್, ಧೈಂಚ, ಡೇಂಚ, ಹತ್ತಿ ಮುಗಿದ ಬೆಳೆಗಳ ನಡುವೆ ಬೆಳೆಸಿ ಮಣ್ಣಿಗೆ ಉಬ್ಬು ಹಾಗೂ ಜೀವಸತ್ವಗಳು ಕೊಡಬಹುದು. ಇವು ಮಳೆಗಾಲದಲ್ಲಿ ನೈಸರ್ಗಿಕವಾಗಿ ಬೆಳೆಯುತ್ತವೆ. ಸಣ್ಣ ನೀಲಿ ವಜ್ರ ಎರಡು. ಅಡಿಕೆ ಹರಳು ಉದುರಿಕೆ ತಡೆಯುವುದು, ಪ್ರಿವೆಂಟನ್ ನಟ್ ಶೆಡಂಗ್. ಮಳೆಗಾಲದಲ್ಲಿ ಆಹಾರ ತತ್ವಗಳ ಕೊರತೆಯಿಂದ ಹರಳು ಉದುರಿಕೆ ಹೆಚ್ಚಾಗುತ್ತದೆ. ಜಿಂಕ್, ಬೊರೊನ್, ಪೊಟ್ಯಾಷ್ ಇವು ಬಹುಮುಖ್ಯ. ಹೀಗಾಗಿ ಸೊನ್ನೆ ಪಾಯಿಂಟ್ ಎರಡು ಶೇಕಡಾ ಜಿಂಕ್ ಸಲ್ಫೇಟ್, ಸೊನ್ನೆ ಪಾಯಿಂಟ್ ಎರಡು ಶೇಕಡಾ ಬೊರೆಕ್ಸ್, ಒಂದು ಶೇಕಡಾ ಪೊಟ್ಯಾಸಿಯಂ ನೈಟ್ರೇಟ್ ಅಥವಾ ಒಂದು ಶೇಕಡಾ ಸೋಪ್ ಸ್ಪ್ರೇ ಮಾಡಬೇಕು. ಪ್ರತಿ ಹದಿನೈದು ದಿನಗಳಿಗೊಮ್ಮೆ ಎರಡರಿಂದ ಮೂರು ಸುತ್ತು. ಸಣ್ಣ ನೀಲಿ ವಜ್ರ ಮೂರು. ಮಳೆ ನೀರಿನ ಸಂಗ್ರಹಣೆ, ರೇನ್ವಾಟರ್ ಹಾರ್ವೆಸ್ಟಿಂಗ್. ಕಣಿವೆ ಪ್ರದೇಶಗಳಲ್ಲಿ ಪಿಟ್ ಅಥವಾ ರಿಟೆನ್ಷನ್ ಪಾಂಡ್ ನಿರ್ಮಿಸಿ ಮಳೆನೀರು ಸಂಗ್ರಹಿಸಬಹುದು. ಈ ನೀರನ್ನು ಬೇಸಿಗೆಯಲ್ಲಿ ಉಪಯೋಗಿಸಬಹುದು. ಸಣ್ಣ ನೀಲಿ ವಜ್ರ ನಾಲ್ಕು. ಮಳೆಗಾಲದ ಅವಧಿಯಲ್ಲಿ ಫಲದ ಗುಣಮಟ್ಟ. ಮಳೆಗಾಲದಲ್ಲಿ ಅಡಿಕೆ ಕಾಯಿ ನೈರ್ಮಲ್ಯ ಕಡಿಮೆಯಾಗುವುದು ಸಾಮಾನ್ಯ. ಈ ಕಾರಣದಿಂದ ಕಾಯಿ ತೀವ್ರ ಮಳೆ ಬಂದ ಮೇಲೆ ಅಥವಾ ತುಂತುರು ಮಳೆ ಬಂದಾಗಲೇ ತೆಗೆದುಕೊಳ್ಳುವುದು ಉತ್ತಮ. ಮಳೆ ಬಂದ ತಕ್ಷಣ ಕಾಯಿ ತೆಗೆದು ಒಣಗಿಸದಿದ್ದರೆ ಸಂಧಾನ ಕಾಯಿ ಆಗಬಹುದು. ಸಣ್ಣ ನೀಲಿ ವಜ್ರ ಐದು. ಮಳೆಗಾಲದ ನೈಸರ್ಗಿಕ ಅಪಾಯಗಳಿಗೆ ತಯಾರಿ. ಚೆಕ್ ಗುರುತು ಬಟನ್ ಬಿರುಗಾಳಿ ನಿಯಂತ್ರಣ. ತೋಟದ ಅಂಚಿನಲ್ಲಿ ಪಂಡಾಲ, ಬೆಮ್ಮರ ಅಥವಾ ಗ್ಲಿರಿಸಿಡಿಯಾ ತರಹದ ಗಾಳಿಕಾವಲು ಗಿಡಗಳು ಇರಬೇಕು. ಪೋಲ್ಗಳಿಗೆ ಗಟ್ಟಿ ಬೆಂಬಲ, ಚೌಕಟ್ಟಾಗಿ ಸಿದ್ಧಪಡಿಸಿ ಗಿಡ ಬಿದ್ದುಹೋಗದಂತೆ ನೋಡಿಕೊಳ್ಳಿ. ಚೆಕ್ ಗುರುತು ಬಟನ್ ವಿದ್ಯುತ್ ಹಾನಿ, thunderstorm risks. High tension wire ಅಥವಾ ಎತ್ತರದ ಮರಗಳ ಅಡಿಯಲ್ಲಿ ಬಿತ್ತನೆ ಮಾಡಿಲ್ಲವೇ ಎಂಬುದು ಖಚಿತಪಡಿಸಿಕೊಳ್ಳಿ. ಪ್ರತಿ ವರ್ಷ ಅಂತಸ್ಥ ಭದ್ರತಾ ಪರಿಶೀಲನೆ ಮಾಡುವುದು ಉತ್ತಮ. ಸಣ್ಣ ನೀಲಿ ವಜ್ರ ಆರು. ಉತ್ತಮ ಶುದ್ಧತೆ. ಕೊಳೆತ ಕಾಯಿ, ಎಲೆಗಳು ಹಾಗೂ ಹುಳ ಹುಡಿಗಳು ತಕ್ಷಣ ತೋಟದಿಂದ ತೆಗೆದುಹಾಕಬೇಕು. ರೋಗ ಹರಡದಂತೆ ಬಾಳಿಕೆ ಉಪಕರಣಗಳನ್ನು ದಿನದಿಂದ ದಿನಕ್ಕೆ ಶುದ್ಧಗೊಳಿಸಿ. ಸಣ್ಣ ನೀಲಿ ವಜ್ರ ಏಳು. ನಿಮ್ಮ ತೋಟದ ಸ್ಥಳೀಯ ರೋಗ, ಹುಳಗಳ ಮೇಲೆ ಗಮನ. ಚಿತ್ರದುರ್ಗ ಜಿಲ್ಲೆಯಲ್ಲಿ ಹಲವಾರು ತೋಟಗಳಲ್ಲಿ ನೋಟದಲ್ಲಿ ಬೋರ್ಡೋ ಸ್ಪ್ರೇಗೆ ಪ್ರತಿಕ್ರಿಯೆ ಕಡಿಮೆಯಾದರೆ ಮ್ಯಾಂಕೋಜೆಬ್ ಸಂಕಲನ ಮೆಟಲೆಕ್ಸಿಲ್ ಅಥವಾ ಕಾಪರ್ ಆಕ್ಸಿಕ್ಲೋರೈಡ್ ಬಳಸಿ. ಈ ಔಷಧಿಗಳು ಮಳೆ ಬಳಿಕವೂ ಚುಂಬಕವಾಗಿ ಸಿಸ್ಟಮಿಕ್ ಕ್ಯೂರಟವ್ ಕೆಲಸ ಮಾಡುತ್ತವೆ.
ಪುಷ್ಪಿನ್ ಸಂಗ್ರಹಕ್ಕೆ ಟಿಪ್ಪಣಿ. ಕಾರ್ಯ ಅವಧಿ ಕ್ರಮ. ಗೊಬ್ಬರ ಹಾಕುವುದು ಮಳೆ ಶುರು ಆದ ನಂತರ ಮೊದಲ ಎರಡು ವಾರ ಎನ್ ಪಿ ಕೆ ಸಂಕಲನ ಎಂಒಸಿ ಗಳೊಂದಿಗೆ. ರೋಗ ನಿಯಂತ್ರಣ ಸ್ಪ್ರೇ ಪ್ರತಿ ಇಪ್ಪತ್ತು ದಿನ ಬೋರ್ಡೋ ಅಥವಾ ಬದಲಿ ಔಷಧಿ. ನಿಕಾಸಿ ತಿದ್ದುಪಡಿ ಮಳೆ ಬರುಗಿಂತ ಮೊದಲು ಪಕ್ಕಾ ಕಾಲುವೆ, ಅಡಿವಾರು. ಕಾಯಿ ಕಟಾವು ಮಳೆಯ ನಂತರ ತಕ್ಷಣ ಒಣಗಿಸಬೇಕು. ತೋಟ ವೀಕ್ಷಣೆ ವಾರಕ್ಕೆ ಒಂದು ಬಾರಿ ಸಮಸ್ಯೆ ಇದ್ದರೆ ಸ್ಪಷ್ಟ ಪರಿಹಾರ ಕೈಗೊಳ್ಳಿ. ಇದು ಸಂಪೂರ್ಣ ಮಳೆಗಾಲದ ನಿರ್ವಹಣಾ ಮಾರ್ಗದರ್ಶಿ. ನಿಮಗೆ ನಿಮ್ಮ ತೋಟದ ಸಮಸ್ಯೆಗಳನ್ನು ಆಧರಿಸಿ, ಹರಳು, ರೋಗ, ಬೆಳವಣಿಗೆ ಕುಂದು. ಸೀಮಿತವಾಗಿ ಉಪಾಯ ಬೇಕಾದರೆ, ದಯವಿಟ್ಟು ವಿವರಿಸಿ, ನಿರ್ದಿಷ್ಟ ಪರಿಹಾರ ನೀಡುತ್ತೇನೆ. ಇನ್ನಷ್ಟು ಮಾಹಿತಿ ಬೇಕಾದರೆ ಹೇಳಿ, ನಾನು ಪಿಡಿಎಫ್ ರೂಪದಲ್ಲಿಯೂ ಸಿದ್ಧಪಡಿಸಬಹುದು.